EPFO ಚಂದಾದಾರರಿಗೆ ಕೇಂದ್ರ ಸರ್ಕಾರದಿಂದ ಸಿಹಿಸುದ್ದಿ ಪ್ರಕಟಿಸಿದ್ದು, ಮತ್ತೆ ಇವುಗಳಲ್ಲಿ ಹಲವು ಬದಲಾವಣೆಗೊಳಿಸಿದೆ. ನೌಕರರ ಭವಿಷ್ಯ ನಿಧಿ ಸಂಸ್ಥೆ ಪಿಂಚಣಿ ವ್ಯವಸ್ಥೆಯನ್ನು ಡಿಜಿಟಲ್ ಮತ್ತು ಪಾರದರ್ಶಕಗೊಳಿಸುವ ಉದ್ದೇಶದಿಂದ EPFOನಲ್ಲಿ ಪ್ರಮುಖ 5 ನಿಯಮಗಳಲ್ಲಿ ಬದಲಾವಣೆ ಮಾಡಲಾಗಿದೆ. ಇದರಿಂದ EPFO ಚಂದಾದಾರರಿಗೆ ಹೆಚ್ಚು ಲಾಭ ಜೊತೆಗೆ ಹಲವು ಪ್ರಯೋಜನಗಳು ದೊರೆಯಲಿವೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿ ಇಲ್ಲಿದ್ದು, ವಿಡಿಯೋ ಪೂರ್ತಿ ನೋಡಿ ಹಾಗೂ ಸರ್ಕಾರದ ಈ ತರದ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯದಾಗಿ, ಪಿಂಚಣಿ ಹಣ ಪಡೆಯುವ ನಿಯಮದಲ್ಲಿ ದೊಡ್ಡ ಬದಲಾವಣೆ. ಇದಕ್ಕೂ ಮುಂಚೆ ಉದ್ಯೋಗಿ ಉದ್ಯೋಗ ತೊರೆದ ತಕ್ಷಣ ಅಥವಾ ನಿರುದ್ಯೋಗಿಯಾದ ಬಳಿಕ 2 ತಿಂಗಳು ಕಾಯುವುದರಿಂದಲೇ ಪಿಂಚಣಿ ಹಣವನ್ನು ಹಿಂಪಡೆಯಲು ಸಾಧ್ಯವಿತ್ತು. ಈಗ ಹೊಸ ನಿಯಮದ ಪ್ರಕಾರ ಈ ಅವಧಿ ಈಗ 3 ವರ್ಷಗಳು, ಅಂದರೆ 36 ತಿಂಗಳಿಗೆ ಆಗಿದೆ. ಈ ಬದಲಾವಣೆಯ ಉದ್ದೇಶ ಸದಸ್ಯರು ದೀರ್ಘಾವಧಿಯ ಯೋಜನೆಯ ಪ್ರಯೋಜನವನ್ನು ಪಡೆಯಬೇಕು ಹಾಗೂ ನಿವೃತ್ತಿ ನಂತರದ ಆರ್ಥಿಕ ಭದ್ರತೆ ಹೆಚ್ಚಬೇಕು ಎಂಬುದು. ಇನ್ನು ಎರಡನೆಯದಾಗಿ, ಕನಿಷ್ಠ ಪಿಂಚಣಿ ಮೊತ್ತ 7 ಪಟ್ಟು ಹೆಚ್ಚಳ. EPFO ಪಿಂಚಣಿಯಲ್ಲಿ ಹಿಂದಿನ ವರ್ಷಗಳಲ್ಲಿ ಪ್ರತಿ ತಿಂಗಳು 1000 ಕನಿಷ್ಠ ಪಿಂಚಣಿ ಪ್ರತಿ ತಿಂಗಳು ದೊರೆಯುತ್ತಿತ್ತು. ಸುಮಾರು 11 ವರ್ಷಗಳ ನಂತರ ಸಂಸತ್ತಿನ ಕಾರ್ಮಿಕ ಸ್ಥಾಯಿ ಸಮಿತಿಯು ಶಿಫಾರಸಿಗೆ ಅನುಮೋದನೆ ದೊರೆತಿದ್ದು, ಈಗ ಕನಿಷ್ಠ ಪಿಂಚಣಿ ಮೊತ್ತ ಏರಿಕೆಯಾಗುವ ಸಾಧ್ಯತೆ ಇದೆ. ಇದು ಲಕ್ಷಾಂತರ ಪಿಂಚಣಿದಾರರಿಗೆ ನಿಜವಾದ ಆರ್ಥಿಕ ಶಕ್ತಿ ನೀಡುವ ದೊಡ್ಡ ಬದಲಾವಣೆಯಾಗಿದೆ. ಇನ್ನು ಮೂರನೆಯದಾಗಿ, ಕೇಂದ್ರೀಕೃತ ಪಿಂಚಣಿ ಪಾವತಿ ವ್ಯವಸ್ಥೆ. EPFO ಇದೀಗ CPP ಅನ್ನು ಜಾರಿಗೊಳಿಸಿದೆ. ಈ ವ್ಯವಸ್ಥೆಯ ಮೂಲಕ ಪಿಂಚಣಿದಾರರು PPO ಯಾವ ಶಾಖೆಯಿಂದ ಹೊರಡಿಸಿದರೂ ಯಾವುದೇ ಬ್ಯಾಂಕ್ ಶಾಖೆಯಿಂದ ತಮ್ಮ ಪಿಂಚಣಿಯನ್ನು ವಿತ್ಡ್ರಾ ಮಾಡಿಕೊಳ್ಳಬಹುದು. ಇದು ಒನ್ ನೇಷನ್ ಒನ್ ಪಿಂಚಣಿ ಆಕ್ಸೆಸ್ ಎನ್ನುವ ಧೋರಣೆಗೆ ತಕ್ಕಂತ ಅತ್ಯಾಧುನಿಕ ಹೆಜ್ಜೆಯಾಗಿದೆ. ಇನ್ನು ನಾಲ್ಕನೆಯದಾಗಿ, ಹೆಚ್ಚಿದ ಸಂಬಳದ ಆಧಾರದ ಮೇಲೆ ಹೆಚ್ಚುವರಿ ಪಿಂಚಣಿ ಹಕ್ಕು. ಇತ್ತೀಚಿನ ನ್ಯಾಯಾಲಯದ ತೀರ್ಪಿನ ಪ್ರಕಾರ ತಮ್ಮ ನೈಜ ಸಂಬಳದ ಆಧಾರದ ಮೇಲೆ EPS ಕೊಡುಗೆ ನೀಡಿದ ಉದ್ಯೋಗಿಗಳು ಈಗ ಹೆಚ್ಚಿನ ಪಿಂಚಣಿ ಹಕ್ಕನ್ನು ಪಡೆಯುತ್ತಾರೆ. EPFO ಇದಕ್ಕೆ ಸ್ಪಷ್ಟನೆ ನೀಡಿದ್ದು, ಹೆಚ್ಚಿನ ಪಿಂಚಣಿಗಾಗಿ ಅರ್ಜಿ ಸಲ್ಲಿಸಿದ ಲಕ್ಷಾಂತರ ಉದ್ಯೋಗಿಗಳಿಗೆ ಈ ಹೊಸ ನಿಯಮಗಳಿಂದ ನೇರ ಪ್ರಯೋಜನ ದೊರೆಯಲಿದೆ. ಇನ್ನು ಐದನೇದಾಗಿ, ಪಿಂಚಣಿ ಸೂತ್ರ ಮತ್ತು ಕೊಡುಗೆ ದರಗಳ ಪರಿಶೀಲನೆ. ಕಾರ್ಮಿಕ ಸಚಿವಾಲಯ ಮತ್ತು EPFO ಒಟ್ಟಿಗೆ EPFO ಯೋಜನೆಯ ಸಂಪೂರ್ಣ ಮರುಪರಿಶೀಲನೆ ನಡೆಸುತ್ತಿದೆ. ಈ ಪರಿಶೀಲನೆಯಲ್ಲಿ ಪಿಂಚಣಿ ಲೆಕ್ಕಾಚಾರದ ಸೂತ್ರ, ಕೊಡುಗೆ ಪ್ರಮಾಣ ಪತ್ರ ಹಾಗೂ ಆರ್ಥಿಕ ಸ್ಥಿರತೆಯ ಪರಿಗಣನೆಗಳನ್ನು ಒಳಗೊಂಡಿದೆ. ಈ ಪರಿಷ್ಕರಣೆಗಳು ಜಾರಿಯಾದರೆ ಲಕ್ಷಾಂತರ ಪಿಂಚಣಿದಾರರು ಮತ್ತು ನಿವೃತ್ತ ನೌಕರರು ಹೆಚ್ಚಿನ ಹಣಕಾಸು ಪ್ರಯೋಜನ ಪಡೆಯಲಿದ್ದಾರೆ ಎಂಬ ನಿರೀಕ್ಷಣೆಯನ್ನು ಇಟ್ಟುಕೊಳ್ಳಲಾಗಿದೆ. ಹೊಸ ನಿಯಮದ ಪ್ರಯೋಜನಗಳು ಮತ್ತು ಪಿಂಚಣಿದಾರರಿಗೆ ಏನು ಬದಲಾವಣೆಯಾಗಿದೆ ಎಂಬುದನ್ನು ನೋಡುವುದಾದರೆ, ಪಿಂಚಣಿ ಹಣವನ್ನು ಡಿಜಿಟಲ್ ರೀತಿಯಲ್ಲಿ ಸುಲಭವಾಗಿ ಪಡೆಯಬಹುದು. ಎರಡನೇದಾಗಿ, ಬ್ಯಾಂಕ್ ಶಾಖೆಯ ಬದಲಾವಣೆ ಇದ್ದರೂ ಪಿಂಚಣಿ ಪಾವತಿಗೆ ತೊಂದರೆಯಾಗುವುದಿಲ್ಲ. 3, ಹೆಚ್ಚಿನ ಸಂಬಳದ ಆಧಾರದ ಮೇಲೆ ಹೆಚ್ಚುವರಿ ಪಿಂಚಣಿ ಸಿಗಲಿದೆ. ನಾಲ್ಕನೆಯದಾಗಿ, ದೀರ್ಘಾವಧಿಯ ಯೋಜನೆಗಳಿಂದ ನಿವೃತ್ತಿ ನಂತರ ಆರ್ಥಿಕ ಭದ್ರತೆ ಹೆಚ್ಚುತ್ತದೆ. ಐದನೇದಾಗಿ, ಇಡೀ ವ್ಯವಸ್ಥೆಯು ಹೆಚ್ಚು ಪಾರದರ್ಶಕ ಮತ್ತು ಸುಧಾರಿತವಾಗಲಿದೆ. ಇದು ಅಕ್ಟೋಬರ್ 13, 2025ರಿಂದ ಜಾರಿಯಾಗಿರುವ EPFO ಪಿಂಚಣಿಯ ನಿಯಮಗಳ ಬಗ್ಗೆ ಮಾಹಿತಿ.
ಸರ್ಕಾರದ ಈ ತರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಕೂಡ ಬೆಂಬಲಿಸಿ. ನಮಸ್ಕಾರ.